ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಪ್ರವೀಣ್ ವೈಕೆ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ರು. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಹನ್ನೆರಡು ಜ್ಯೋತಿರ್ಲಿಂಗದ ದರ್ಶನದಿಂದ ದೊರೆಯತಕ್ಕಂತಹ ಲಾಭಗಳ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ರು. ಆ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಈಗ ನಿಮ್ಗೆ ಗೊತ್ತಿರುವಂತೆ ಬಾರ ಜ್ಯೋತಿರ್ಲಿಂಗ ಅಂದ್ರೆ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನದಿಂದ ಲಭ್ಯವಾಗ್ತಕ್ಕಂಥ ಫಲವಾದ್ರೂ ಏನು? ಸಹಜವಾಗಿ ನಿಮ್ಗೆ ಗೊತ್ತಿರ್ತಕ್ಕಂಥದ್ದು ಮುಕ್ತಿ ಲಭ್ಯವಾಗತ್ತೆ ಅಂತ, ಮುಕ್ತಿ ಲಭ್ಯವಾಗತ್ತೆ ಅಂತ. ಹಿಂದೆ ಎಲ್ಲ ತೀರ್ಥಕ್ಷೇತ್ರಗಳಿಗೂ ಕೂಡ ಹೋಗ್ತಾ ಇದ್ರು. ಹಿಂದಿನ ಕಾಲಕ್ಕೆ ವರ್ಷಾನುಗಟ್ಲೆ ಸಮಯ ಹಿಡಿತಾ ಇತ್ತು. ಆ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನವನ್ನ ಮುಗಿಸಿಕೊಂಡು ಬರ್ತಕ್ಕಂಥದ್ದು. ಅದರಲ್ಲೂ ಯಾವುದ್ರ ಸಮಯದಲ್ಲಿ ಹೋಗ್ತಾ ಇದ್ರು? ವೃದ್ಧಾಪ್ಯದ ಸಮಯದಲ್ಲಿ. ಯಾವ ವಿಧಾನ? ಕಾಲ್ನಡಿಗೆ, ಎತ್ತಿನ ಗಾಡಿ. ಎಷ್ಟು ರಿಸ್ಕ್ ಅನ್ನ ತಗೊಂಡು ಹೋಗ್ತಾ ಇದ್ರು, ಎಷ್ಟು ರೀತಿಯಾಗಿ ಆ ಮನಸ್ಸನ್ನ, ಆ ಒಂದು ತನ್ಮಯತೆ ಎಂಬತಕ್ಕಂಥದ್ದೇನಿದೆ, ಭಗವಂತನ ಸಮರ್ಪಣೆ ಎಂಬತಕ್ಕಂಥದ್ದೇನಿದೆ, ಆ ರೀತಿಯಾಗಿ ಹೋಗ್ತಾ ಇದ್ರು. ಹಂಡ್ರೆಡ್ ಪರ್ಸೆಂಟ್ ಯಾರಷ್ಟರ ಮಟ್ಟಿಗೆ ಭಗವಂತನ ದರ್ಶನಕ್ಕಾಗಿ ಹೋಗಿರೋಂಥದ್ದೇನೇ ಅಡಚಣೆಗಳು ಬಂದಂತಹ ಪಕ್ಷದಲ್ಲಿ ಅದನ್ನು ಅವಶ್ಯವಾಗಿ ನಿವಾರಣೆ ಮಾಡಿರುತ್ತೆ. ಮತ್ತು ಅವ್ರಿಗೆ ದರ್ಶನ ಕೂಡ ಲಭ್ಯ ಆಗಿರುತ್ತೆ, ಅವ್ರಿಗೆ ಮುಕ್ತಿ ಕೂಡ ಸಿಕ್ಕಿರುತ್ತೆ. ಈಗಿನ ಕಾಲಕ್ಕೆ ಪ್ರಸ್ತುತನ ಬೇಕಂದ್ರೆ ವಿಮಾನದಲ್ಲಿ ಹಾರೋಗ್ಬೋದು. ಒಂದು ದಿನದಲ್ಲೇ ಹನ್ನೆರಡು ಜ್ಯೋತಿರ್ಲಿಂಗದ ದರ್ಶನ ಸಾಧ್ಯ ಇದೆ. ಹಿಂದೆ ಎಂತಹ ಪಾಪಕರ್ಮಗಳನ್ನ ಮಾಡಿದ್ರು ಕೂಡ ಹಿಂದವ್ರಂಥದ್ದೇನ್ ಮಾಡ್ತಾ ಇರ್ಲಿಲ್ಲ. ಈಗಿನ ಕಾಲದ ರೀತಿಯ ಕ್ರೈಮ್ ರೇಟ್ ಎಷ್ಟ್ರ ಮಟ್ಟಿಗಾಗಿದೆ ಅಂದ್ರೆ, ಆ ಜಿಲ್ಲೆಯಲ್ಲಿ ತಗೊಳ್ಳಿ, ರಾಜ್ಯದಲ್ಲಿ ತಗೊಳ್ಳಿ, ದೇಶದಲ್ಲಿ ತಗೊಳ್ಳಿ, ದೇಶ ದೇಶದಲ್ಲಿ ತಗೊಳ್ಳಿ, ಕ್ರೈಮ್ ರೇಟ್ ದಿನದಿಂದ ದಿನಕ್ಕೆ ಹೆಚ್ಚುತ್ತಾನೆ ಇದೆ. ಹಿಂದಿನ ಕಾಲದಲ್ಲಿ ಹಾಗಿರ್ಲಿಲ್ಲ. ಏಕೆಂದ್ರೆ ಯಾರು ಜೀವವನ್ನು ತೆಗೆಯೋ ಮಟ್ಟಿಗೆ ಹೋಗ್ತಾ ಇರ್ಲಿಲ್ಲ. ಸಾವಿರದಲ್ಲಿ ಯಾರಾದ್ರೂ ಒಬ್ರಿದ್ರೆ ಅದೇ ಒಂದು ದುಷ್ಕರ ಸ್ಥಿತಿ ಒಂದ್ ರೀತಿಯಾಗಿ. ಸಾವಿರಕ್ಕೆ ಒಬ್ರು ಇರೋದು ಕಷ್ಟ ಇತ್ತು. ಹಿಂದಿನ ಕಾಲದವ್ರು ಅಷ್ಟು ಕ್ರೂರ ಇದಿಲ್ಲ. ಆಹಾ ಇತಿಹಾಸದಲ್ಲೆಲ್ಲ ನೋಡ್ತೀವಿ, ಯುದ್ಧ ಇತ್ಯಾದಿ ಇಂಥ ಸಂದರ್ಭದಲ್ಲೆಲ್ಲ ಸುಮಾರು ಅದು ಯುದ್ಧ, ಯುದ್ಧದ ಸಂದರ್ಭದಲ್ಲಿ. ಆದ್ರೆ ಈಗಿನ ಕಾಲದಲ್ಲಿ ಯುದ್ಧವೇ ಇಲ್ಲ. ಆದ್ರೂ ಕೂಡ ಎಷ್ಟು ಜನರು ಹಾಗೇನೆ ಹಾಗೇನೆ ಜೀವನ ಕಳ್ಕೊಳ್ತಕ್ಕಂಥದ್ದೇ, ಜೀವನ ಕಳೀತಾ ಇದ್ದಾರೆ. ಹಿಂದೆ ಆ ರೀತಿಯಾಗಿ ಮಾಡ್ತಾ ಇರ್ಲಿಲ್ಲ. ವಿಶೇಷವಾಗಿ ಒಂದು ಮುಕ್ತಿಯನ್ನ ಪಡಿತಕ್ಕಂಥ ಸ್ಥಿತಿಗೆ ಒಂದು ಜೀವಗಳು ಹೋಗ್ತಾವಂದ್ರೆ ಅವರಲ್ಲಿ ಅಂತ ಕುಕರ್ಮಗಳು ಇರ್ಲಿಕ್ಕೆ ಸಾಧ್ಯನೇ ಆಗಿರಲ್ಲ. ಆ ರೀತಿಯಾಗಿ ಏನಾದ್ರು ಮಾಡಿದ್ರು ಕೂಡ ಅಂತಹ ಪಶ್ಚಾತ್ತಾಪ, ಅಂತಹ ಪ್ರಾಯಶ್ಚಿತ್ತ, ಅವರ ಮನಸ್ಸಿನಲ್ಲಿ ತುಂಬ ಮನಸ್ಸಿನಿಂದ ಬಂದಿರ್ಬೇಕು, ಆಗ್ಲೇ ಆ ಶಿವಪ್ಪ ಆ ಒಂದು ದರ್ಶನವನ್ನ ಕೊಡ್ಲಿಕ್ಕೆ ಅವಕಾಶವನ್ನ ನೀಡಿರುತ್ತೆ. ಇಲ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯನೇ ಇಲ್ಲ. ಭಗವಂತನ ಇಚ್ಛೆ ಇರದೆ ಒಂದು ಕಾಲನ್ನು ಇಟ್ಟಿಂಗ್ ಹೋಗಕ್ಕಾಗಲ್ಲ. ಯಾಕೆ ದೇಹದಲ್ಲಿ ಏನು ಶಕ್ತಿ ಇರೋದಿಲ್ವಾ? ಯಾಕೆ ಹೋಗಕ್ಕಾಗಲ್ಲ? ನೋಡಿ, ಯಾರಿಗೆ ಕಾಲಲ್ಲಿ ನಡಿಯಕ್ಕಾಗ್ತಾ ಇಲ್ಲ ಅವರನ್ನ ಕೇಳಿ, ಅವರಲ್ಲೂ ಜೀವ ಇದೆ. ಯಾವ್ದಾರು ಕಾರಣ ಇರ್ತಾವ. ಹಾಗಾಗ್ಲಿ ಹಿಂದೆ ಏನು ದೈವ ದರ್ಶನವನ್ನ ಮಾಡ್ತಾ ಇದ್ರು, ಬಾರಾ ಜ್ಯೋತಿರ್ಲಿಂಗ್, ಹನ್ನೆರಡು ಜ್ಯೋತಿರ್ಲಿಂಗದ ದರ್ಶನವನ್ನ ಏನ್ ಮಾಡ್ತಾ ಇದ್ರು, ಅವರಿಗೆ ಅವಶ್ಯವಾಗಿ ಮುಕ್ತಿ ಪ್ರಾಪ್ತಿಯಾಗಿದೆ. ಆ ಕಾಲ್ನಡಿಗೆ ಅಂತಹ ಕಷ್ಟ, ಆಹಾರಕ್ಕೆ ಸಮಸ್ಯೆ, ಆ ವಿಶ್ರಾಂತಿಗೆ ಸಮಸ್ಯೆ, ಜಾಗಗಳು ಈಗಾದ್ರೆ ಅಲ್ಲಲ್ಲಲ್ಲಲ್ಲೇ ಎಷ್ಟೆಷ್ಟು ವ್ಯವಸ್ಥೆಗಳಿದ್ದ, ಎಲ್ಲ ಕಡೆಗೂ ಕೂಡ ಸಾರಿಗೆ ವ್ಯವಸ್ಥೆ ಇದೆ, ರೈಲಿನ ವ್ಯವಸ್ಥೆ ಇದೆ, ವಿಮಾನದ ವ್ಯವಸ್ಥೆಗಳಿದ್ದಾವೆ. ಆದ್ರೆ ಹಿಂದಿನ ಕಾಲದಲ್ಲಿ ಹಾಗಲ್ಲ. ಆ ಜೀವ ಬಲುಗಟ್ಟಿ ಅಂದ್ರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಅನುಕೂಲ ಲಭ್ಯ ಆಗಿದೆ, ಮುಕ್ತಿ ಕೂಡ ಯೋಗ್ಯರಾಗಿರ್ತಕ್ಕಂಥವ್ರಿಗೆ ಪ್ರಾಪ್ತಿ ಆಗಿರುತ್ತೆ. ಆದ್ರೆ ಈಗಿನ ಕಾಲಕ್ಕೆ ಅದು ಸಾಧ್ಯನ ಇಲ್ಲ. ಅದೇ ಸೇಮ್ ಜ್ಯೋತಿರ್ಲಿಂಗ, ಅದೇ ಸೇಮ್ ಶಿವಪ್ಪ, ಅದೇ ಜ್ಯೋತಿ ಸ್ವರೂಪದಲ್ಲೂ ಪ್ರಕಟವಾಗಿದೆ, ಪ್ರಕಟವಾಗಿದ್ದಲ್ಲ ಆ ಪ್ರಕಟವಾಗಿ ಈಗಲೂ ಇದೆ. ಮತ್ತೆ ಹಾಗೆ ಮುಕ್ತಿ ಕೊಟ್ಟಿದ್ದು ಈಗ ಯಾಕೆ ಕೊಡೋದಿಲ್ಲ? ಏನಿದ್ರಲ್ಲಿ ಏನ್ ಮಹಾಸಮಯ ಆಗಿಲ್ಲ, ಒಂದು ಐವತ್ತು ವರ್ಷದ ಮುಂಚಿತವಾಗಿನ ಕಾರ್ಯ. ಆದ್ರೆ ಈಗಿನ ಕಾರ್ಯಕ್ಕೆ ಗಮನಿಸಿದ್ರೆ ಈಗ ಯಾಕೆ ಕೊಡೋದಿಲ್ಲ ಮತ್ ಮುಕ್ತಿನ? ಒಂದಿನಕ್ಕೆ ಹೋಗಿ ಬರ್ಬೋದಲ್ಲ. ಎಷ್ಟೆಷ್ಟು ಕಾರ್ಯಗಳನ್ನ ಮಾಡಿರ್ತಾರೆ ಅಂದ್ರೆ ಹಿಂದಿನ ಕಾಲದವ್ರು ಇಷ್ಟ್ರ ಮಟ್ಟಿಗೆ ಒಂದು ಕಲುಷಿತ ಕರ್ಮಗಳನ್ನ ಮಾಡ್ಕೊಂಡಿರ್ತಾ ಇರ್ಲಿಲ್ಲ. ಅವರಷ್ಟು ಶ್ರಮ ಪಟ್ಟಂತ ಸನ್ನಿಧಾನಕ್ಕೆ ಹೋಗ್ತಾ ಇದ್ರೆ ಅಂದ್ರೆ ಅಷ್ಟೊಂದು ಕಲುಷಿತ ಕರ್ಮಗಳನ್ನ ಮಾಡ್ಕೊಂಡಿರ್ಲಿಲ್ಲ. ಅವರಲ್ಲಿ ಒಂದು ಚಿಕ್ಕ ಪುಟ್ಟ ತಪ್ಪು ಮಾಡ್ಕೊಂಡ್ರು ಕೂಡ ಅಷ್ಟ್ರ ಮಟ್ಟಿಗೆ ಪ್ರಾಯಶ್ಚಿತ್ತ ಇರ್ತಿತ್ತು ಹಿಂದಿನ ಕ ಹಿಂದಿನ ಕಾಲದ ಜೀವ. ಭಯ ಪಡ್ತಾ ಇದ್ರು ಭಗವಂತನ ಕಂಡ್ರೆ, ನನಗೆ ಶಿಕ್ಷೆ ಕೊಡುತ್ತೆ, ನನಗೆ ನೋವಾಗುತ್ತೆ ಅಂತ ಭಯ ಪಡ್ತಾ ಇದ್ರು. ಈಗಿನ ಕಾಲಕ್ಕೆ ನೋವಿನ ಬಗ್ಗೆನೂ ಚಿಂತೆ ಇಲ್ಲ, ಶಿಕ್ಷೆ ಬಗ್ಗೆನೂ ಚಿಂತೆ ಇಲ್ಲ. ಆ ರೀತಿ ಕೂಡ ಉಂಟಾ, ಏ ಅದೆಲ್ಲ ಇಲ್ಲ, ಅದೆಲ್ಲ ಮೂಢನಂಬಿಕೆ, ದೇವರೆಲ್ಲ ಇಲ್ಲಪ್ಪ ಅನ್ನೋರು ಜಾಸ್ತಿ. ಕ್ರೈಮ್ ಮಾಡೋದಕ್ಕೆ, ಅಪರಾಧ ಮಾಡೋದಕ್ಕೆ, ಸ್ವೇಚ್ಛಾಚಾರದಲ್ಲಿ ಬದುಕಿ ಆ ನಿಶಾಚರರಾಗೋದಿಕ್ಕೆ, ನಿಶಾಚರ ಅಂದ್ರೆ ದೆವ್ವಗಳು ಆಗೋದಕ್ಕೆ, ಆ ಅಲ್ಲೂ ಸ್ವತಂತ್ರ ಇರುತ್ತೆ, ಮಾಡಬಾರ್ದು ಕಾರ್ಯನೇ ಮಾಡ್ಬೋದು ನಿಶಾಚರರಿಗಿದ್ದಾಗ. ಆದ್ರೆ ಮುಕ್ತಿ ಇಲ್ಲ, ಆಹಾರ ಇಲ್ಲ, ನೆಲೆ ಇಲ್ಲ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಯಾವಾಗ್ಲೂ ಕೋಪ, ಯಾವಾಗ್ಲೂ ಉದ್ವೇಗ, ಯಾವಾಗಲೂ ಭಯ ಆವರಿಸ್ಕೊಂಡಿರುತ್ತೆ. ಅಲಿಯೋದು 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 ಅಂದ್ರೆ ಸುಸ್ತಾದ್ರೂ ನಿಲ್ಲೋಕ್ಕಾಗೋದಿಲ್ಲ, ಆ ಥರದ ಸ್ಥಿತಿ. ಸ್ವತಂತ್ರ, ಫುಲ್ ಸ್ವೇಚ್ಛಾಚಾರ. ಈಗ ಈ ವಿಡಿಯೋದ ವಿಷಯಕ್ಕೆ ಬರೋದಾದ್ರೆ, ಈಗಿನ ಕಾಲಕ್ಕೆ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನವನ್ನ ಏಕದಿನದಲ್ಲೂ ಕೂಡ ಮಾಡಿದಂಥ ಪಕ್ಷದಲ್ಲೂ ಕೂಡ ಮುಕ್ತಿ ಲಭ್ಯ ಆಗೋದಿಲ್ಲ.
ಯಾಕೆ ಈ ರೀತಿಯಾಗಿ ಅಂದ್ರೆ, ಈಗಿನ ಮನುಷ್ಯರಿಗೂ ಹಿಂದಿನ ಕಾಲದ ಮನುಷ್ಯರಿಗೂ ಬಲು ವ್ಯತ್ಯಾಸ ಇದೆ. ಈಗಿನ ಕಾಲದ ಮನುಷ್ಯರ ಕಾರ್ಯಗಳೇನಿರ್ತಾವೆ ಅವು ಅಶುದ್ಧವಾಗಿರ್ತಾವೆ. ಎಲ್ಲರೂ ಅಶುದ್ಧ ಆಗಿರ್ತಕ್ಕಂಥವ್ರೆ ಮುಕ್ತಿ ಪಡೀಲಿಕ್ಕೆ ಹೋಗ್ತಾರಾ, ಒಳ್ಳೆಯವ್ರು ಇಲ್ವಾ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಖಂಡಿತ ಒಳ್ಳೆಯವರು ಇದ್ದಂತಹ ಪಕ್ಷದಲ್ಲಿ ಆ ಭಗವಂತನ ದರ್ಶನಕ್ಕೆ ಅನುಮತಿ ಲಭ್ಯವಾದ್ರೆ ಹೋಗ್ಲಿಕ್ಕಾಗೋದು. ಅವ್ರು ಹೋಗ್ತಾರೆ ಅಂದ್ರೆ ಅವಶ್ಯವಾಗಿ ಅವ್ರಿಗೆ ಮುಕ್ತಿ ಪ್ರಾಪ್ತಿ ಆಗುತ್ತೆ. ಈಗಿನ ಕಾಲದಲ್ಲೂ ಅವ್ರು ಹೋಗ್ತಾರೆ, ಅವರಿಗೆ ದರ್ಶನ ಪ್ರಾಪ್ತಿ ಆಗುತ್ತೆ ಅಂದರೆ ಈಗಿನ ಕಾಲದಲ್ಲಿ ಮುಕ್ತಿ ಲಭ್ಯ ಆಗುತ್ತೆ. ಅದು ಮ್ಯಾಕ್ಸಿಮಮ್ ಈಗಿನ ಕಾಲದಲ್ಲಿ ಎಪ್ಪತ್ತೈದು ಪ್ರತಿಶತ ಕಲುಷಿತ ಜೀವಾತ್ಮಗಳು, ಕಲುಷಿತ ಕಾರ್ಯಗಳು, ಕಲುಷಿತ ಮನಸ್ಥಿತಿ, ಕಲುಷಿತ ಬದುಕು, ಭಗವಂತನ ಮೇಲೆ ನಂಬಿಕೆ ಕಡಿಮೆ, ನಾನೇ ಅನ್ನೋದು ಜಾಸ್ತಿ. ಹುಟ್ಟೋದು ಗೊತ್ತಿಲ್ಲ ಅವ್ರಿಗೆ, ನಾನು ಎಲ್ಲಿ ಹುಟ್ಟುತ್ತಾ ಇದ್ದೀನಿ, ಯಾವಾಗ ಹುಟ್ಟಿದ್ದೀನಿ, ಯಾಕೆ ಹುಟ್ಟಿದ್ದೀನಿ, ನನ್ನನ್ನು ಹುಟ್ಟಿಸಿದವ್ರು ಯಾರು, ನನಗೆ ಜನ್ಮ ಕೊಟ್ಟವ್ರು, ದೇಹದ ಬಗ್ಗೆ ಹೇಳ್ಬೋದು, ಹೆಸರು ಇದು ಅದಲ್ಲ, ನನ್ನ ಮೂಲ ಏನು, ನಾನು ಮುಂಚೆ ಎಲ್ಲಿದ್ದೆ ಇದು ಗೊತ್ತಿಲ್ಲ, ಸತ್ತೋಗ್ತೀನಿ ಅದು ಕೂಡ ಆಲೋಚನೆ ಇಲ್ಲ. ಹುಟ್ಟು ಸಾವು ನಂದಲ್ಲ, ಯಾಕೆ ನಂದಲ್ಲ, ನಾನು ಅಂತ ಹುಟ್ಟಿ ನನ್ನ ಕೈಕಾಲು ಬಂದಿದ್ದಾವೆ, ಈಗ ಶಕ್ತಿ ಬಂದಿದೆ, ಮಾತಾಡ್ಲಿಕ್ಕೆಲ್ಲ ಆಗತ್ತೆ ಅಂದ್ಮೇಲೆ ನಾನು ಅನ್ಬೇಕಾದ್ರೆ ನನ್ನ ಹುಟ್ಟು ಸಾವಿನ ಬಗ್ಗೆನೂ ತಿಳ್ಕೊಂಡಿರ್ಬೇಕು. ಆಗ್ಲೇ ಮನುಷ್ಯ ಪೂರ್ಣ. ಆ ಪೂರ್ಣ ಇಲ್ಲದಂತ ಜನ ಏನ್ ಮಾಡ್ತಾರೆ, ನಂಬಿಕೆ ಇಟ್ಟಿರೋದಿಲ್ಲ. ಅಂತ ಸಂದರ್ಭಕ್ಕೆ ಏನ್ ಮಾಡ್ತಾರೆ, ಮಾಡಬಾರ್ದ ಕಾರ್ಯಗಳೆಲ್ಲವನ್ನೂ ಕೂಡ ಮಾಡಿ, ಓ ಜ್ಯೋತಿರ್ಲಿಂಗದ ದರ್ಶನವನ್ನು ಮಾಡಿದ ಸುಲಭದಲ್ಲಿ ಮುಕ್ತಿ ಪ್ರಾಪ್ತಿ ಆಗುತ್ತೆ. ಎಲ್ಲವನ್ನು ಮಾಡಿ ಎಷ್ಟು ಜೀವಕ್ಕೆ ನೋವು, ಸಂಕಟ, ಬಾಧೆ, ವೇದನೆ ಇದೆಲ್ಲವನ್ನು ಕೊಟ್ಬಿಡೋದು. ಒಂದು ಬಾಂಬು ಗಿಂಬು ಇತ್ಯಾದಿ ಹಾಕಿ, ವಿಷ ಗಿಷ ಹಾಕಿ ಎಷ್ಟೋ ಜೀವಗಳನ್ನ ಅವರ ಜೀವನಕ್ಕೆ ಇರ್ತಕ್ಕಂಥ ಮೌಲ್ಯವಾದಂತಹ ಒಂದು ಆತ್ಮಕಲ್ಯಾಣ ಎಂತಕ್ಕಂಥದ್ದು ಏನೈತೆ ಅದನ್ನು ಕಿತ್ಕೊಳ್ಳೋದು. ನಂತರದಲ್ಲಿ ತನಗ್ ಮಾತ್ರ ನೋವಾಗಬಾರ್ದು ಅಂತ ಹೋಗೋದು. ಎಲ್ಲಿ ಕೊಡುತ್ತೆ? ತನ್ನ ಸುಖವನ್ನ ಬಯಸಿ ಅನ್ಯರನ್ನ ಬೆಂಕಿಗೆ ತಳ್ಳಿದಂತಹ ಪಕ್ಷದಲ್ಲಿ ಶಾಂತಿ ಲಭ್ಯವಾಗದು. ಆ ಶಾಂತಿಗೆ ತನ್ನದೇ ಆದ ಸುತ್ತ ಒಂದು ಕಾನೂನು ಹಾಕೊಂಡಿದ್ದಾಳೆ ಮಾತೆ. ಭಕ್ತಿಯೂ ಹಾಗೆ, ಶಾಂತಿಯೂ ಹಾಗೆ, ಶ್ರದ್ಧೆಯೂ ಹಾಗೆ, ಸತ್ಯವೂ ಹಾಗೆ, ಧರ್ಮವೂ ಹಾಗೆ, ಅವ್ರದೇ ಆದಂತಹ ಒಂದು ಚೌಕಟ್ಟು ಎಂಬತಕ್ಕಂಥದ್ದು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಯಾರು ಅವರ ಒಂದು ನಿಯಮಗಳನ್ನ ಮನಸ್ಸಿನಿಂದ ಆಚರಣೆ ಮಾಡ್ತಾರೆ ಅವರಿಗೆ ಯಾವುದೇ ದ್ವಾರಗಳು ಅಡೆತಡೆ ಇಲ್ಲ, ನಿರ್ಬಂಧಗಳು ಇಲ್ಲ, ನಿರಾಳವಾಗಿ ಅವರಲ್ಲಿ ಪ್ರವೇಶವನ್ನು ಮಾಡ್ಬೋದು, ಅವರ ಅನುಗ್ರಹ ಪಡಿಬೋದು, ಕೃಪೆ ಪಡಿಬೋದು, ಅವರ ದಯೆ ಆಶೀರ್ವಾದದಿಂದ ಆಚರಣೆಯನ್ನು ಮಾಡ್ಬೋದು. ಆದ್ರೆ ಈಗ ಆ ರೀತಿಯಾಗಿಲ್ಲ. ಅಂತಹ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಕ್ಕಂಥವ್ರು, ಹಾನಿಕಾರಕ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಕ್ಕಂಥವ್ರಿಗೆ ಮುಕ್ತಿ ಪ್ರಾಪ್ತಿ ಆಗೋದಿಲ್ಲ. ಯಾರು ನೀವು ಕಮೆಂಟ್ ಮಾಡಿದ್ರಿ, ಈಗಿನ ದಿನಕ್ಕೆ ಒಂದ್ ದಿನಕ್ಕೆ ಹೋಗ್ಬೋದು, ಎರಡು ದಿನಕ್ಕೆ ಹೋಗಿ ಬರ್ಬೋದು, ಮೂರ್ ದಿನದಲ್ಲಿ ಮುಗಿಸ್ಬಿಡ್ಬೋದು, ಎಷ್ಟೆಷ್ಟೋ ಕಾರ್ಯಗಳನ್ನಂಥದ್ದೆಲ್ಲ ಮಾಡಿ ಜೀವಗಳನ್ನ ಕಷ್ಟ ಕಾರ್ಪಣ್ಯಗಳು, ಅದು ವಿಶೇಷವಾಗಿ ಅವ್ರು ಜೀವನೇ ತೆಗ್ದಿರ್ತಾರೆ ಪಾಪ. ಮತ್ತಿನ್ನು ಅವ್ರ ಜನ್ಮ ಪಡೆಯೋದಷ್ಟು ಸುಲಭನ? ಅವ್ರಿಗೆ ದೇಹ ಸಿಕ್ಕುತ್ತಾ? ಆ ಅವ್ರ ಈ ಮನುಷ್ಯ ಜನ್ಮದಲ್ಲಿ ಒಳ್ಳೆ ಕಾರ್ಯಗಳನ್ನ ಮಾಡಿ ಕಲ್ಯಾಣ ಮಾಡ್ಕೊಳ್ಳಿಕ್ಕೆ ಎಷ್ಟು ಕಷ್ಟ ಇರುತ್ತೆ. ಆ ಯಾವುದಕ್ಕೆ ಅಂಜಬೇಕಂದ್ರೆ ಒಬ್ಬ ಮನುಷ್ಯನ ಜೀವ ತೆಗೆಯೋದಕ್ಕೆ ಅಂಜಬೇಕು. ಏಕೆಂದ್ರೆ ಅವ್ರು ಅಷ್ಟು ಕಷ್ಟಪಟ್ಟು ಹುಟ್ಟು ಬಂದಿರ್ತಾರೆ, ಅಷ್ಟಷ್ಟು ಸಮಯ ಎಲ್ಲ ವೆಯ್ಟ್ ಮಾಡಿರ್ತಾರೆ. ನೀವೇ ಎಲ್ಲಾದ್ರೂ ಒಂದು ಸರ್ಕಾರಿ ಯೋಜನೆಗಳನ್ನ ಆ ಸರ್ಕಾರ ಆದೇಶ ಮಾಡಿದೆ, ಅರ್ಜಿ ಹಾಕ್ಬೇಕು ಅಂದ್ರೆ ಬೆಳಗಿಂದ ಸಂಜೆವರೆಗೆ ನಿಂತ್ರೆ ಈ ಸರ್ಕಾರದ ಒಂದು ಸನ್ನೆ ಸರಿಯಾಗಿಲ್ಲ, ಮಿನಿಸ್ಟ್ರು ಸರಿಯಾಗಿಲ್ಲ, ಇಲ್ಲಿ ವ್ಯವಸ್ಥೆ ಮಾಡಿರೋರು ಸರಿಯಾಗಿಲ್ಲ, ಕುಡಿಯೋಕ್ ನೀರಿಲ್ಲ, ಬಿಸಿಲು, ಹಾ ತಲೆ ತಿರುಗಿ ಬೀಳ್ತಿರ್ತಕ್ಕಂಥ ವೃದ್ಧಾಪ್ಯದ ಜನರೆಷ್ಟಿದ್ದಾರೆ, ಮಕ್ಕಳಿಗೆ ಜ ವ್ಯಥೆ ಆಗ್ತಾ ಇದೆ, ನೂಕು ನುಗ್ಲಿದೆ, ಒಂದ್ ಸಿಸ್ಟಮ್ ಸರಿ ಇಲ್ಲ, ಹಂಗೆ ಹಿಂಗೆ ಅಂತಕ್ಕಂಥವ್ರೆ ಜಾಸ್ತಿ. ಬರೀ ಒಂದಿನ ಕಾಯೋದಕ್ಕೆ ಅಥವಾ ಒಂದಿನ ನಿಂತು ಆ ಒಂದು ಅರ್ಜಿಯನ್ನ ಸಲ್ಲಿಸ್ಲಿಕ್ಕೆ ಈ ಒಂದು ಸಮಸ್ಯೆ ಸಮಸ್ಯೆ ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನಿಮ್ಮ ಒಂದು ದಿನಕ್ಕೆ ಇಷ್ಟು ಮಟ್ಟಿಗೆ ನಿಮ್ಗೆ ಸಮಸ್ಯೆ ಆಗತ್ತಲ್ಲ, ಆ ಅವ್ರು ಸಾವಿರಾರು ದಿನ ಎಷ್ಟೆಷ್ಟು ಸಮಯ ಆ ಕಾಯ್ದು ಆ ಜ ಜನ್ಮವನ್ನ ಪಡ್ಕೊಂಡಿರ್ತಾರೆ. ಆ ಶಕ್ತಿ ಇದೆ ಅಂತ ಅವರು ಜೀವವನ್ನ ಹಾಳು ಮಾಡೋದು, ನಂತರದಲ್ಲಿ ಆ ಶಿವಪ್ಪ ಇದೆ ದೇವ್ರ ದರ್ಶನವನ್ನು ಮಾಡ್ಬಿಡೋಣ, ನನಗೆ ಮಾತ್ರ ಸಂಕಟ ಆಗಬಾರ್ದು ಅಂದ್ರಲ್ಲ, ಚಿಮ್ಮಟದಿಂದ ಹುಳವನ್ನ ಕೀಳುವಂತ ಪರಿಸ್ಥಿತಿ ಕಾರ್ಯ ಮಾಡಿರ್ತಾರೆ. ಅವರೆಲ್ಲ ಹೋಗ್ಬಿಟ್ರೆ ಸಿಗುತ್ತಾ ಮುಕ್ತಿ? ಖಂಡಿತ ಸಿಗೋದಿಲ್ಲ. ಅವ್ರು ಹುಳ ಆಗ್ಬೇಕಂತಂದ್ರೆ ಹುಳ ಆಗ್ಬೇಕು, ಪ್ರಾಣಿ ಆಗ್ಬೇಕಂದ್ರೆ ಪ್ರಾಣಿ ಆಗ್ಬೇಕು, ಪಕ್ಷಿ ಆಗ್ಬೇಕಂದ್ರೆ ಪಕ್ಷಿ ಆಗ್ಬೇಕು. ಹಾಗಾಗಿ ಜ್ಯೋತಿರ್ಲಿಂಗ ಇದ್ದಂತಹ ಪಕ್ಷದಲ್ಲೂ, ಈ ಭೂಮಿ ಮೇಲೆ ಇದ್ದಂತಹ ಪಕ್ಷದಲ್ಲೂ, ಭಗವಂತ ಇಲ್ಲಿ ನೆಲೆಸಿದ್ದಂತಹ ಪಕ್ಷದಲ್ಲೂ ಎಲ್ಲರೂ ಕೂಡ ಭಕ್ತರೇನಾಗಿಲ್ಲ. ಯಾಕೆಂದ್ರೆ ಅವರ ಅವರ ಕರ್ಮಕ್ಕೆ ಬಿಟ್ಟಿದ್ದಾರೆ. ಆಗಿದ್ಮೇಲೆ ಜ್ಯೋತಿರ್ಲಿಂಗ ಇದೆ, ಭಗವಂತ ಇದ್ದಾನೆ, ಹಂಗಂದ್ ಮಾತ್ರ ಹೋದ ತಕ್ಷಣ ನಮಗೆ ಮುಕ್ತಿ ಸಿಕ್ಬಿಡುತ್ತೆ ಅಂದ್ರೆ ಅದು ಸುಳ್ಳು, ಸಿಗೋದಿಲ್ಲ. ಅಲ್ಲಿ ಪೂರ್ಣ ಸಮರ್ಪಣೆ ಅನ್ನೋದು ಬೇಕು. ನಮ್ಗೆ ಈ ಒಂದು ಮನುಷ್ಯ ಜೀವನ ಏನಿದೆ ಅದರ ಅನುಭವ ಎಲ್ಲವನ್ನು ಪಡೆದಿದ್ದೀನಿ ಭಗವಂತ, ಹ ನನಗೆ ಈ ಮನುಷ್ಯ ಜನ್ಮದ ಇನ್ನ ನನಗೆ ಅಗತ್ಯ ಇಲ್ಲ, ನನಗೆ ಈ ಮನುಷ್ಯ ಜನ್ಮದಲ್ಲಿ ಅನುಭವ ಪಡಿತಕ್ಕಂಥದ್ದು ಯಾವುದು ಇಲ್ಲ, ನಾನು ಯಾವುದು ಸುಕರ್ಮವನ್ನು ಉಳಿಸ್ಕೊಂಡಿಲ್ಲ, ಕುಕರ್ಮವನ್ನು ಕೂಡ ಉಳಿಸ್ಕೊಂಡಿಲ್ಲ, ನಾನು ಕರ್ಮಗಳಿಂದ ಮುಕ್ತನಾಗಿದ್ದೇನೆ, ಮುಕ್ತಳಾಗಿದ್ದೇನೆ, ಅದರಿಂದಾಗಿ ನನ್ಗೆ ಇಲ್ಲಿಂದ ತೇರ್ಗಡೆ ಕೊಡು, ಬೇರಿನ ಲೋಕಗಳಿಗೆ ಸಾಗಲು ನನ್ನ ಆತ್ಮಕ್ಕೆ ಮಾರ್ಗವನ್ನು ಕೊಡು, ಮಾರ್ಗ ಶಕ್ತಿ ಮಾರ್ಗವನ್ನು ಕೊಡು, ಜ್ಞಾನವನ್ನು ಕೊಡು ಅಂತ ಕೇಳ್ತಕ್ಕಂಥದ್ದು ಅಲ್ಲಿ. ಇಲ್ಲೇ ಅಷ್ಟು ಕರ್ಮಗಳನ್ನ ಬಾಕಿ ಇಟ್ಕೊಂಡು ಮಾಡ್ಬಾರ್ದು ಕಾರ್ಯಗಳನ್ನ ಮಾಡೋದಕ್ಕೆ ಎಷ್ಟೋ ಜನ ದೂಷಿಸ್ತಾ ಇರ್ತಾರೆ. ಹನ್ನೆರಡು ಜ್ಯೋತಿರ್ಲಿಂಗ ಮುಕ್ತಿನೇ ಸಿಕ್ಕಿಲ್ಲ. ಆದ್ರೆ ಯಾರು ನೋಡೋರಿದ್ರೆ, ಆತ್ಮಗಳನ್ನ ನೋಡೋರಿದ್ರೆ, ಆಚರಣೆಗಳನ್ನ ನೋಡೋರಿದ್ರೆ ಏನು ಸಿಕ್ಕೇ ಇಲ್ಲ, ಮತ್ತೆ ಎಲ್ಲಿದ್ದ ದೇವ್ರು? ಬಾರ ಜ್ಯೋತಿರ್ಲಿಂಗ ಅದು ಉದ್ಭವವಾಗಿರ್ತಕ್ಕಂಥದ್ದು, ಅಲ್ಲಿ ಶಿವ ನೆಲೆಸಿದ್ದಾನಂತೆ, ಹಾಗೆ ಹೀಗೆ ಅಂತಾರೆ. ನೆಲೆಸಿದ ಮಾತ್ರಕ್ಕೆ ಏನ್ ಕೊಡ್ಲೇಬೇಕು ಅಂತ ಏನ್ ಕಾನೂನು ಇದೆಯಾ? ಆ ರೀತಿಯಾಗಿ ಯಾವ ಒಂದು ಜೀವದಲ್ಲಿ ಒಳಗಿನಿಂದ ಬದಲಾವಣೆ ಆಗಿ ಅದು ಸ್ವಯಂ ದೈವಿಕ ಗುಣವನ್ನು ಧಾರಣೆಯನ್ನ ಮಾಡುವುದಿಲ್ಲವೋ, ಅದು ತನ್ನ ದೈವ ರೂಪವನ್ನ ತನ್ನಲ್ಲಿ ಪತ್ತೆ ಮಾಡುವುದಿಲ್ಲವೋ ಅಲ್ಲಿವರೆಗೆ ಮುಕ್ತಿ ಸಿಗೋದಿಲ್ಲ. ಯಾವಾಗ ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮತತ್ವ, ನಾನು ಬ್ರಹ್ಮ ಅಂಶ, ನಾನು ಬ್ರಹ್ಮ, ನಾನು ಭಗವಂತ, ನಾನು ಭಗವಂತನ ಅಂಶ ಎಂಬತಕ್ಕಂಥದ್ದನ್ನ ತಿಳಿದವರು, ನನಗೆ ಈ ಭೂಮಂಡಲದಲ್ಲಿ ಇನ್ನ ಮನುಷ್ಯ ಜೀವದ ಅನುಭವ ಬೇಡ, ನನಗೆ ಯಾವುದೇ ಕರ್ಮ ಕರ್ಮ ಫಲಗಳು ಬೇಡ, ನನಗೆ ಯಾವ ಗುಣಗಳು ಬೇಡ, ಯಾವ ಭಾವಗಳು ಬೇಡ, ನಾನು ಟೋಟಲಿ ಒಟ್ಟಾರೆಯಾಗಿ ಈ ಮನುಷ್ಯ ಜೀವನ ಹೇಗಿರುತ್ತೆ ಅಂತ ನೋಡಿದ್ದೀನಪ್ಪ, ನಾನು ಇನ್ಯಾವುದೇ ಲೆಕ್ಕಾಚಾರ ಋಣಭಾರಗಳನ್ನ ನಾನು ಇಲ್ಲಿ ಇಟ್ಕೊಂಡಿಲ್ಲ, ಇನ್ಯಾವ್ದಾದ್ರೂ ಉಳಿದಿದ್ರು ಕೂಡ ಅದನ್ನ ನೀನು ಕಳೆ, ನನಗೆ ಇಲ್ಲಿಂದ ಮುಕ್ತಿಯನ್ನ ನೀಡು ಅಂತ ಕೇಳ್ತಕ್ಕಂಥದ್ದು ದರ್ಶನದ ಮಹತ್ವ ಮತ್ತು ದರ್ಶನದಕ್ಕೆ ಇರ್ತಕ್ಕಂಥ ಉದ್ದೇಶ. ಅಲ್ಲಿಗೆ ಹೋಗೋದೆ ಇಲ್ಲಿನ ಒಪ್ಪಂದಗಳೇನಿರ್ತಾವೆ ಆ ಒಪ್ಪಂದಗಳನ್ನ ಮುಕ್ತಾಯ ಮಾಡ್ಲಿಕ್ಕೆ, ಭೂಮಿ ಮೇಲೆ ಏನು ಒಪ್ಪಂದಗಳಿರ್ತಾವೆ ಲೆಕ್ಕಾಚಾರದ್ದು ಅದೆಲ್ಲ ನಾನು ಮುಗಿಸಿದ್ದೇನೆ. ನೀನು ಅಲ್ಲಿಂದ ಇಲ್ಲಿಗೆ ಬರ್ಲಿಕ್ಕೂ ಕೂಡ ನೀನೇ ಸಾಕ್ಷಿ, ಈಗ ನಾನು ಇಲ್ಲಿಂದ ಅಲ್ಲಿಗೂ ತೆರಳಿಕ್ಕೂ ಕೂಡ ನೀನೇ ಸಾಕ್ಷಿ ಆಗ್ಬೇಕು ಅಂತ ಹೋಗ್ತಕ್ಕಂಥದ್ದು ಜ್ಯೋತಿರ್ಲಿಂಗದ ದರ್ಶನವನ್ನ ಪಡೆಯೋದು ಅಂದ್ರೆ. ಯಾವಾಗ ಈ ರೀತಿಯಾದಂಥ ಭಾವ ಇರುತ್ತೆ, ಯಾರಾದರೂ ಸರಿಯೇ ಒಂದು ದಿನ ಬೇಡ, ಒಂದೇ ಗಂಟೆಯಲ್ಲಿ ನೀವು ದರ್ಶನವನ್ನು ಮಾಡಿದ್ರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಮುಕ್ತಿ ಸಿಗುತ್ತೆ ಈ ಕಾಲದಲ್ಲೂ ಕೂಡ. ಈ ಭಾವ ಬರ್ಬೇಕು, ಅದು ಗೊತ್ತಾಗ್ಬೇಕು, ತನ್ನನ್ನು ತಾನು ಪತ್ತೆ ಮಾಡ್ಕೋಬೇಕು. ಆತ್ಮ ಸಾಕ್ಷಾತ್ಕಾರ ಎಂತಕ್ಕಂಥದ್ದು ಅವಶ್ಯ. ಓ, ಇದೆಲ್ಲ ಕಷ್ಟ ಸಾಧ್ಯ ಏನಿಲ್ಲ, ಕಷ್ಟ ಸಾಧ್ಯ ಅಲ್ಲ. ಎಲ್ಲಿವರೆಗೆ ಮನುಷ್ಯನಲ್ಲಿ ಇಚ್ಛೆ ಇರುತ್ತೆ, ಮೋಹ ಇರುತ್ತೆ, ನಾನು ಎಂಬತಕ್ಕಂಥ ಅಹಂ ಇರುತ್ತೆ, ಅರಿಷಡ್ವರ್ಗಗಳಿರ್ತ, ಕಾಮ ಕ್ರೋಧ ಲೋಭ ಮೋಹ ಮತ್ತು ಮಾತ್ಸರ್ಯ ಎಂಬತಕ್ಕಂಥದ್ದು, ದುಃಖ ಸಂಕಟ ವೇದನೆ ಸುಳ್ಳು ಚೌಕಾಸಿ ಮೋಸ ವಂಚನೆ, ಆ ಈ ತರ ಆಲಸ್ಯ ಪ್ರಮಾದ ಅನೀತಿ ಕುನೀತಿ ಇಂಥದ್ದೆಲ್ಲ ಏನಿರುತ್ತೆ ಇದನ್ನೆಲ್ಲ ಬಿಡೋದಷ್ಟೇ. ಇದನ್ನ ಬಿಡೋದಕ್ಕೆ ಎಷ್ಟು ಸಮಯ ಬೇಕು? ಒಂದು ಕ್ಷಣ ಅಂದ್ರೆ ಬಿಡ್ಬೋದು, ಬಿಟ್ಟು ನಿರಂತರ ಸಾಗಬೇಕು, ಅದು ಕಷ್ಟ ಇದೆ. ಅದು ಸಾಗಿದಂತಹ ಪಕ್ಷದಲ್ಲಿ ಶುದ್ಧವಾಗ್ತಾ ಹೋಗುತ್ತೆ ಜೀವ. ಆ ಸಂದರ್ಭದಲ್ಲಿ ಎಲ್ಲಾ ಋಣಗಳಿಂದ ಮುಕ್ತವಾಗುತ್ತೆ. ಹಾಗಾಗಿ ಕರ್ಮಾತೀತ ಗುಣಾತೀತ ಭಾವಾತೀತವಾಗುತ್ತೆ ಅಂತ ಸಂದರ್ಭದಲ್ಲಿ ಒಂದೇ ಗಂಟೆನಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ, ನಿಮ್ಮನ್ನ ಯಾರು ಬೇಡ ಅನ್ನೋರು, ಹಂಡ್ರೆಡ್ ಪರ್ಸೆಂಟ್ ಮುಕ್ತಿ ಸಿಗುತ್ತೆ. ನಿಮ್ಮನ್ನ ನೀವು ಪತ್ತೆ ಮಾಡ್ಕೊಂಡ್ಮೇಲೆ ಉಳ್ದಿರೋದೇನು ಇಲ್ಲಿ? ಆ ಕಾರಣಕ್ಕೆ ಬಂದಿರೋದು ನಾವು ಭೂಮಿ ಮೇಲೆ, ನಮ್ಮನ್ನ ನಾವು ಪತ್ತೆ ಮಾಡ್ಕೊಳ್ಳಿಕ್ಕೆ. ಈ ಒದಿಕೆ ಒದ್ದಿದ್ದೀವಿ, ದೇಹ ಎಂಬತಕ್ಕಂಥ ಒದಿಕೆ ಒದ್ದಿದ್ವಿ, ಅದಕ್ಕೆ ಇದು ಶಾಶ್ವತ ಅಲ್ಲ, ಇದು ನಶ್ವರ, ಇದು ತಾತ್ಕಾಲಿಕವಾಗಿ ಕೊಟ್ಟಿರ್ತಕ್ಕಂಥದ್ದು. ಇಲ್ಲೇ ಶಾಶ್ವತವಾಗಿರೋದೇನು ಭಗವಂತನ ರಚನೆ ಮಾಡ್ಲಿಕ್ಕೆ ಬರೋದಿಲ್ವಾ? ಆ ಯಾವ್ದು ರೋಗ ಬರ್ದಾಗೆ, ಯಾವ್ದು ಸಮಸ್ಯೆ ಆಗ್ದಾಗೆ, ಆ ಆ ರೀತಿಯಾಗಿ ಇಡ್ಲಿಕ್ಕೆ ಭಗವಂತನಿಗೆ ಏನ್ ಬರೋದಿಲ್ವಾ? ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಬೇರೆ ಲೋಕಗಳಲ್ಲೆಲ್ಲ ಇದ್ದಾರೆ, ಬೇರೆ ತತ್ವದಲ್ಲಿ ಅವ್ರು ಬೇಕು ಅಂದಾಗ ಇಚ್ಛೆ ಮಾತ್ರದಿಂದ ಪರಿವರ್ತಿತ ಪರಿವರ್ತಿತ ಆಗ್ತಾರೆ. ಈ ತರದೆಲ್ಲ ನಿರ್ಧಾರ ಏನಿಲ್ಲ, ಅವರ ಇಚ್ಛೆಯಿಂದ ಪರಿವರ್ತಿತ ಆಗ್ತಾರೆ. ಆದ್ರೆ ಇಲ್ಲಿ ಈ ತತ್ವದಲ್ಲಿ ಇದ್ದೇವೆ, ಅದಕ್ಕೋಸ್ಕರ ಇದು ತಾತ್ಕಾಲಿಕವಾಗಿ ಇರ್ತಕ್ಕಂಥದ್ದು. ಇದು ಯಾವಾಗ ತಾತ್ಕಾಲಿಕ ಅದು ಪರಿವರ್ತನೆಗೂ ಕೂಡ ಇದಕ್ಕೆ ಅವಕಾಶ ಇದ್ದೇ ಇದೆಯಲ್ಲ. ತಾತ್ಕಾಲಿಕ ಅಂದ್ಮೇಲೆ ಮುಗೀತು, ಅದು ಹಂಡ್ರೆಡ್ ಪರ್ಸೆಂಟ್ ಶಾಶ್ವತವಾಗಿರೋದಿಲ್ಲ ಅಂತ ಅರ್ಥ. ಅದಕ್ಕೋಸ್ಕರ ಈ ರೀತಿಯಾಗಿ ರಚನೆ ಮಾಡಿದ್ದಾರೆ. ಇದು ಅನುಭವ ತಗೊಳ್ಳಿ, ಹೇಗಿರುತ್ತೆ ನೋಡೋಣ ಆ ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ಅಹಂ ಬ್ರಹ್ಮ ಬ್ರಹ್ಮನ ಅಂಶ, ಬ್ರಹ್ಮನಿಗೆ ಹೊರತಾಗಿ ಈ ಲೋಕದಲ್ಲಿ ಮತ್ತೊಂದೇನೂ ಕೂಡ ಇಲ್ಲ. ಹಾಗಾಗಿ ಜ್ಯೋತಿರ್ಲಿಂಗದ ದರ್ಶನದಿಂದ ಮುಕ್ತಿ ಸಿಗುತ್ತೆ, ಪಾಪಕರ್ಮಗಳು ಇನ್ ಮಿಕ್ಕಿದ್ದೇನು ಮುಕ್ತಿನೇ ಸಿಗುತ್ತೆ ಅಂದ್ಮೇಲೆ ಎಲ್ಲಾ ಮುಗೀತಂತ, ದೋಷಗಳು ಇತ್ಯಾದಿ. ಅದಕ್ಕೆ ಮುಖ್ಯವಾಗಿ ನಮ್ಮ ಹಿಂದೆ ಪೂರ್ವಜರು ಏನೇನ್ ಮಾಡ್ತಾ ಇದ್ರು, ವನಪ್ರಸ್ಥಾಶ್ರಮ ಅಂತ ಹೋಗ್ತಾ ಇದ್ರು ಹಿಂದಿನ ಕಾಲಕ್ಕೆ. ಓ ಬದುಕಿ ನಿಮ್ಗೆ ಅರವತ್ತು ವರ್ಷ ಎಪ್ಪತ್ತು ವರ್ಷ ಬದುಕಿ ಏನಾಯ್ತು, ಇನ್ನೊಂದು ಮೂವತ್ತು ವರ್ಷದಲ್ಲಿ ಆ ಏನ್ ತಪ್ಪುಗಳಿರ್ತಾವೆ, ಏನೇನ್ ಕರ್ಮಗಳು ಬಾಕಿ ಇರ್ತಾವೆ ಎಲ್ಲ ಕಳ್ಕೊಳ್ಳಿ, ಭಗವಂತನನ್ನ ಪ್ರಾರ್ಥನೆ ಮಾಡಿ, ನಿಮ್ಮನ್ನ ನೀವು ಪತ್ತೆ ಮಾಡ್ಕೊಳ್ಳಿ, ಎಲ್ಲ ಕರ್ಮಾತೀತ ಗುಣಾತೀತ ಭಾವಾತೀತರಾಗಿ ಆ ನಂತರದಲ್ಲಿ ಭಗವಂತನ ದರ್ಶನವನ್ನ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಮುಕ್ತಿ ಸಿಗುತ್ತೆ. ನಿಮ್ಮನ್ನ ನೀವು ಪತ್ತೆನೇ ಮಾಡ್ಕೊಂಡಿದ್ದೀರಾ ಅಂತಂದ್ಮೇಲೆ ನೀವು ಇಲ್ಲಿ ಉಳಿಯೋದಕ್ಕೆ ಯೋಗ್ಯರಿಲ್ಲ ಅಂತ ಅರ್ಥ. ಭೂಮಂಡಲದ ನಿಮ್ದೇನ್ ಕೆಲಸ ಇಲ್ಲ, ನಿಮ್ಗೆ ಯಾರು ಸ್ಥಾನನೂ ಕೊಡೋದಿಲ್ಲ. ಎಲ್ಲ ಸ್ಥಾನ ಇರೋರು ಯಾರು? ಲೆಕ್ಕಾಚಾರ ಇರೋರೇ ಇಲ್ಲಿರೋರು, ಸ್ಥಾನ ಇರೋರು. ಹಾಗಾಗಿ ನಿಮ್ದು ಲೆಕ್ಕಾಚಾರ ಇಲ್ಲದ ಮೇಲೆ ನೀವೆಂತಹ ಪ್ರೀತಿ ಪಾತ್ರರಾದ್ರೂ ಕೂಡ ನಿಮ್ಗೆ ಸ್ಥಾನ ಕೊಡೋದಿಲ್ಲ ಇಲ್ಲಿ. ಯಾಕೆ? ನಿಮ್ಗೂ ಅವ್ರಿಗೂ ವಿರುದ್ಧ, ಎಣ್ಣೆ ಸೀಗೆಕಾಯಿ ಇದ್ದಂತೆ ಹೊಂದಾಣಿಕೆನೆ ಬರೋದಿಲ್ಲ. ಹಾಗಾಗಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಮುಕ್ತಿ ಸಿಕ್ಕೇ ಸಿಗುತ್ತೆ. ನಿಮ್ಮ ನೀವು ಪತ್ತೆ ಮಾಡ್ಕೊಂಡಂತ ಪಕ್ಷದಲ್ಲಿ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟು ಮುಕ್ತಿ ಸಿಕ್ಕೇ ಸಿಗುತ್ತೆ. ಶಿವಪ್ಪರ ದರ್ಶನ ಕೂಡ ಆ ಬಾರ ಜ್ಯೋತಿರ್ಲಿಂಗ ಏನಿದೆ, ಸೋಮೇಶ್ವರ ಆಗಿರ್ಬೋದು, ವೇದನಾಥ ಆಗಿರ್ಬೋದು, ಕೇದಾರ್ನಾಥ ಆಗಿರ್ಬೋದು, ಹಾಗೆ ತ್ರಯಂಬಕೇಶ್ವರ ಆಗಿರ್ಬೋದು, ಕಾಶಿ ವಿಶ್ವನಾಥ ಆಗಿರ್ಬೋದು, ಆ ಕಾ ಇನ್ನ ಅನ್ಯ ಹೆಸರುಗಳನ್ನು ಕೂಡ ನಾನು ಹಾಕಿದ್ದೀನಿ. ತ್ರಯಂಬಕೇಶ್ವರ, ಇನ್ನ ಅನ್ಯ ದೇವಸ್ಥಾನಗಳೆಲ್ಲ ಏನಿದಾವೆ, ಹನ್ನೆರಡು ಜ್ಯೋತಿರ್ಲಿಂಗಗಳು ಏನಿದ್ದಾವೆ, ರಾಮೇಶ್ವರ, ಇವೆಲ್ಲ ದರ್ಶನವನ್ನ ನೀವು ಹನ್ನೆರಡು ಜ್ಯೋತಿರ್ಲಿಂಗವನ್ನು ದರ್ಶನವನ್ನು ಮಾಡೋದ್ರಿಂದ ಸಾಧ್ಯ ಆಗುತ್ತೆ. ಇದರಲ್ಲಿ ವಿಶೇಷವಾಗಿ ನಿಮ್ಗೆ ನೆನಪಿಡಿ, ಶಿವನಿಚ್ಛೆ ಇಲ್ಲದೆ ಯಾವ ಜ್ಯೋತಿರ್ಲಿಂಗ ದರ್ಶನ ಕೂಡ ಸಾಧ್ಯ ಇಲ್ಲ. ಈ ದೇಹ ಏನ್ ಬೇಕಾದ್ರೂ ಮಾಡ್ಬೋದು ಭಗವಂತನ ಇಚ್ಛೆ ಇದ್ರೆ. ಏನ್ ಬೇಕಾದ್ರೂ ಏನೋ ಮಾಡ್ಲಿಕ್ಕೆ ಆಗೋದಿಲ್ಲ ಭಗವಂತನ ಇಚ್ಛೆ ಇಲ್ಲದಿದ್ರೆ. ಹಾಗಾಗಿ ಭಗವಂತನ ಅನುಗ್ರಹ, ಶಿವಪ್ಪನ ಕೃಪೆ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಅದರ ದರ್ಶನವನ್ನ ಮಾಡಲು ಆ ಯೋಗ್ಯತೆಯನ್ನ ಪಡೆಯಿರಿ. ಹಂಡ್ರೆಡ್ ಪರ್ಸೆಂಟು ರೀತಿಯಾಗಿ ಸಕಾರಾತ್ಮಕತೆಯನ್ನ ನಿಮ್ಮಲ್ಲಿ ನೀವು ಕಂಡ್ಕೋತೀರಾ, ನಿಮ್ಮನ್ನ ನೀವು ಪತ್ತೆ ಮಾಡ್ಕೋತೀರಾ. ಆ ಸಂದರ್ಭದಲ್ಲಿ ದರ್ಶನ ಮಾತ್ರದಿಂದ ಉಳಿದಿರ್ತಕ್ಕಂಥದ್ದು ಏನೇನ್ ಬಾಕಿ ಇರ್ತಾವೆ ಅದೆಲ್ಲವನ್ನು ಕಳೆಯುತ್ತೆ, ಮತ್ತೆ ನಿಮ್ಗೆ ಮುಕ್ತಿಯು ಕೂಡ ಲಭ್ಯ ಆಗತ್ತೆ ಅಂತ ಹೇಳಿ. ಮುಕ್ತಿ ಅಂದ್ರೆ ನೀವೇನ್ ಸತ್ತೋಗೋದಿಲ್ಲ, ಲೋಕಗಳಿಗೆ ಆತ್ಮಸ್ವರೂಪದಲ್ಲಿ ಟ್ರಾನ್ಸ್ಫರ್ ಆಗ್ತಾರೆ, ಬೇರೆ ಬೇರೆ ಲೋಕಗಳಿಗೆ ಹೋಗ್ತಾರೆ. ಎದುರ್ಕೊಳ್ಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಕ್ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷ, ಮಾಟ ಮತ್ತು ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ಹೊರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಆತ್ಮಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದನ್ನು ಹಚ್ಚೋದ್ರಿಂದ ಗುಳ್ಳೆ ಬರೋದು, ಆ ಕಡ್ತಾ ಬರೋದು, ಉರಿ ಬರೋದು, ಊತ ಬರೋದು, ಈ ಥರದ್ದೆಲ್ಲ ಲಕ್ಷಣ ಕಾಣಿಸುತ್ತೆ ಮೈ ಮೈಯಲ್ಲಿ. ಯಾಕೆ ಕಾಣಿಸುತ್ತೆ ಅಂದ್ರೆ ಯಾವ್ದು ನೆಗೆಟಿವಿಟಿ ಇರುತ್ತೆ, ಯಾವ್ಯಾವ ಕೀಟಾಣುಗಳಿರುತ್ತೆ, ಅದಕ್ಕೆ ಬಾಧೆ ಆಗ್ತಾ ಇರುತ್ತೆ, ಅದಕ್ಕೆ ಈಗ ಕಾಣಿಸುತ್ತೆ. ಆದ್ರೆ ಎಣ್ಣೆಯಿಂದ ಏನು ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ ನಿಮ್ಗೆ. ಹಂತ ಹಂತವಾಗಿ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ನೆಗೆಟಿವಿಟಿ ಶಕ್ತಿ ರೆಡ್ಯೂಸ್ ಆದಂತೆ ಆದಂತೆ ಆಗ ಇಂಥ ಸಮಸ್ಯೆಗಳೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಇದು ದೇಹಕ್ಕೆ ಇರ್ತಕ್ಕಂಥ ಆಯಿಲ್ ಬೇರೆ ಇದೆ, ತಲೆ ಕೂದಲಿಗೆ ಹಚ್ತಕ್ಕಂಥದ್ದು ಬೇರೆ ಇದೆ. ಯಾಕೆಂದ್ರೆ ತಲೆ ಕೂದಲು ಕೂಡ ತಲೆ ಕೂದಲು ಕೂಡ ಆ ಸಣ್ಣ ಸಣ್ಣ ಆ ನೀರ್ ಕಜ್ಜಿ ಹೆಂಗೆ ಬರ್ತಕ್ಕಂಥದ್ದು, ಆ ಗುಳ್ಳೆ ಬರ್ತಕ್ಕಂಥದ್ದು, ಡ್ಯಾಂಡ್ರಫ್ ಆಗ್ತಕ್ಕಂಥದ್ದು, ಅಂದ್ರೆ ಡ್ರೈನೆಸ್ ಉಂಟು. ಯಾಕೆಂದ್ರೆ ನಾವು ಹೀರ್ಕೋತೇವೆ ನೆಗೆಟಿವಿಟಿ ಹೋದ್ಮೇಲೆ ಆ ದೇಹದಲ್ಲಿ ಆ ರಕ್ತ, ತೇವಾಂಶ ಇತ್ಯಾದಿ ಇದೆಲ್ಲ ಇರೋದಿಲ್ಲ. ಆಗ ಡ್ರೈನೆಸ್ ಎಂಬತಕ್ಕಂಥದ್ದು ಉಂಟಾಗುತ್ತೆ. ಅಂತ ಸಂದರ್ಭದಲ್ಲಿ ಡ್ಯಾಂಡ್ರಫ್ ಆಗ್ತಕ್ಕಂಥದ್ದು, ಹಾಗೆ ಕಣ್ಣಿನ ದೃಷ್ಟಿಗೆ ಇತ್ಯಾದಿ ಸಮಸ್ಯೆಗಳೆಲ್ಲ ಏನ್ ಕಂಡು ಬರ್ತಾವೆ, ಕಿವಿಗಾಗಿರ್ಬೋದು, ಹಲ್ಲು, ಬಾಯಿ, ಮೂಗಿಗಾಗಿರ್ಬೋದು, ಉಸಿರಾಟಕ್ಕೆ ಇತ್ಯಾದಿ ಸಮಸ್ಯೆಗಳೇನು ಕಂಡು ಬರ್ತಾವೆ, ಇವೆಲ್ಲ ಹಂತ ಹಂತವಾಗಿ ನಿವಾರಣೆ ಆಗ್ತಾವೆ. ಕುತ್ತಿಗೆಯಿಂದ ಮೇಲ್ಭಾಗದ ಸಮಸ್ಯೆಗಳು ನಿವಾರಣೆ ಆಗ್ತಾವೆ. ಆಯಿಲ್ ಬಳಸಿ ಕೂದಲು ಏನ್ ತಂತ್ರಮಂತ್ರದ ಕಾರಣದಿಂದ ಉದ್ರೋಗಿರುತ್ತೆ, ಈ ಹೀಗಾಗೋಗಿರುತ್ತೆ, ಏನಂತಾರೆ ಅದಕ್ಕೆ, ಜುಂಗು ಅಂತ ತೆಂಗಿನ ತೆಂಗಿನ ಮಟ್ಟೆ ಜುಂಗು ಆ ಥರ ತಲೆ ಕೂದಲಾಗಿರುತ್ತಲ್ವಾ, ಅದೆಲ್ಲ ಉದುರು ಹೋಗ್ಬೋದು ಅಥವಾ ಬೇರೆ ಕೂದಲು ಚೆನ್ನಾಗಿ ಹುಟ್ಬೋದು. ಯಾಲನ್ನು ಬಳಸಿ ಅನುಕೂಲ ಆಗ್ತಾ ಬರುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಹುಳ್ಕಲ್ಲಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಇದನ್ನ ಕಷಾಯವನ್ನು ಮಾಡಿಕೊಂಡು ಬಾಯಿಗೆ ಹಾಕೊಂಡು ಮಕ್ಕಳು ಸುಗಿತಕ್ಕಂಥ ಮಕ್ಕಳು, ದೊಡ್ಡ ಯಾರು ಬೇಕಾದ್ರೂ ಸೊ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಹಾಗೆ ಬಾಲಗ್ರಹ ಮಕ್ಕಳಿಗೆ ಏನು ಬಾಲಗ್ರಹ ಸಮಸ್ಯೆ ಆಗ್ತಾ ಇರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ಒಳಪಟ್ಟಂತ ಮಕ್ಕಳಿಗೆ ಈ ಔಷಧಿನ ಕುಡಿಸೋದ್ರಿಂದ ತಾಯ್ತ ಕಟ್ಟೋದು ಬೇಡ, ಮಕ್ಕಳಿಗೆ ಬಾಲಗ್ರಹ ಮಾತ್ರೆ ಅಂತ ಏನಾಗ್ತಾರೆ ಅದು ಹಾಕೋದು ಬೇಡ. ಈ ಔಷಧಿನ ಹಾಕೋದ್ರಿಂದ ದೋಷಗಳಿದ್ರೆ ಆಯಾ ವರ್ಷಕ್ಕೆ ಆಯಾ ತಿಂಗಳಿಗೆ ಬರ್ತಕ್ಕಂಥ ಸಮಸ್ಯೆಗಳೇನಿದೆ ಅದೆಲ್ಲ ನಿವಾರಣೆ ಆಗತ್ತೆ. ಮಕ್ಕಳು ಮೂರ್ಛೆ ಹೋಗಿದ್ರು ಕೂಡ ಎದ್ದು ಕೂರ್ತಾರೆ, ಅಷ್ಟು ಮಟ್ಟಿಗೆ ಔಷಧಿ ಸಹಾಯಕ ಇದೆ. ಇದರ ಪ್ರಯೋಜನ ಆಸಕ್ತರು ಪಡೆಯಬಹುದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದ್ರಲ್ಲಿ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಾರದಲ್ಲಿ ಭೇಟಿಯಾಗಿ.